Guys, welcome back to my YouTube channel, Neha vlogs YouTube channel. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಥರ್ಸ್ಡೇ. ಒಂದು ಸ್ವಲ್ಪ ಸ್ನಾನ ಮಾಡಿ ಪೂಜೆ ಮಾಡಿ ಸ್ಕೂಲ್ಗೆ ಹೋಗಬೇಕು. ಅಕ್ಕ ಕಾಲೇಜಿಗೆ ಹೋಗ್ತಾಳೆ. ಅಮ್ಮ ತಿಂಡಿ ಮಾಡ್ತಿದ್ದಾರೆ ಇವಾಗ, tomato bath ಮಾಡ್ತಾ ಇದ್ದಾರೆ. ಬನ್ನಿ ನೋಡ್ಕೊಂಬರೋಣ ಏನು ಮಾಡ್ತಿದ್ದಾರೆ ಅಂತ. tomato bath ಮಾಡೋಕ್ಕೆ ಅಮ್ಮ ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ ತೊಗೊಂಡಿದ್ದಾರೆ. ಈಗ ಒಂದು ಸ್ವಲ್ಪ ಬೆಳ್ಳುಳ್ಳಿಗೆ ಶುಂಠಿ ಹಾಕ್ತಾಯಿದ್ದೀನಿ, ಚಕ್ಕೆ, ಲವಂಗ ಒಂದೆರಡು ಹಾಕ್ಕೊಳ್ಳಿ ಸಾಕು ಲವಂಗನ. ಕೊತ್ತಂಬರಿ ಪುಡಿ ಹಾಕ್ಕೊತಾ ಇದ್ದಾರೆ, ಅರಿಶಿನ. ಇದಕ್ಕೊಂದು ಸ್ವಲ್ಪ ನೀರು ಹಾಕಿ ಕುಕ್ಕರಿಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊತಾ ಇದ್ದಾರೆ. ಸಾಸಿವೆ ಹಾಕೊಂಡ್ಮೇಲೆ ಜೀರಿಗೆ ಹಾಕ್ಕೊತಾ ಇದ್ದಾರೆ. ಒಂದು ಸ್ವಲ್ಪ ಕಡಲೆಬೇಳೆ, ಒಂದು ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಕರಿಬೇವು, ಮೆಣಸಿನ್ಕಾಯಿ. ನೀವು ರೆಡ್ ಮೆಣಸಿನ್ಕಾಯಿ ಹಾಕ್ಕೋಬೋದು, ಇಲ್ಲಾಂದರೆ ಗ್ರೀನ್ ಹಾಕೊಂಡ್ರೂ ನಡೆಯುತ್ತೆ. ಈಗ ಈರುಳ್ಳಿ ಹಾಕ್ಕೊತಾ ಇದ್ದಾರೆ. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನಾವು ಮಿಕ್ಸಿಗೆ ಹಾಕ್ಕೊಂಡಿದ್ವಲ್ಲ ಮಸಾಲೆ ಟೊಮೊಟೊದು, ಅದು ಹಾಕೋಬೇಕು. ಈಗ ಮಸಾಲೆಗೆ ಒಂದು ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನ. ಈಗ ಇದನ್ನ 2 ನಿಮಿಷ ಕುದಿಯಕ್ಕೆ ಬಿಟ್ಟು ಅಕ್ಕಿ ಹಾಕ್ಕೋಬೇಕು. ಈಗ ಇದನ್ನ ಮಿಕ್ಸ್ ಮಾಡ್ಕೋಬೇಕು ಗಾಯ್ಸ್. ಈಗ ಇದಕ್ಕೆ ನೀರು ಹಾಕಿ 2.
ಈಗ ನೋಡಿ, ಇದನ್ನು ನಾನು ಕುಕ್ಕರಿಂದ ಓಪನ್ ಮಾಡಿದ್ದೀನಿ. ತಟ್ಟೆಗೆ ಹಾಕಿ ಸರ್ವ್ ಮಾಡಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಒಂದ್ಸತಿ ಟ್ರೈ ಮಾಡಿ ನೀವು ನೋಡಿ.
ಈಗ ನಾನು ಸ್ಕೂಲಿಗೆ ರೆಡಿ ಆಗಿದ್ದೀನಿ, ತಿಂಡಿ ತಿಂದಾಯಿತು. ಈಗ ಸ್ಕೂಲ್ಗೆ ಹೋಗಬೇಕು. ಸ್ಕೂಲಿಂದ ಬಂದಮೇಲೆ ಈ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತೀನಿ.
ಹಾಯ್ ಗಾಯ್ಸ್, ಇವತ್ತು ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ನಾನು ದೇವಸ್ಥಾನಕ್ಕೆ ಹೋಗಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನಿನ್ನೆ ವಿಡಿಯೋ ಇವತ್ತನ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಬನ್ನಿ. ನಿಮ್ಮ ಫೈನಲಿ ಗಾಯ್ಸ್, ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ
ಗಾಯ್ಸ್, ದೇವಸ್ಥಾನಕ್ಕೆ ಹೋಗಿ ಬಂದು ಈಗ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಸಂಜೆ. ಈಗ ಸಂಜೆ ಎಲ್ಲ, ಸೊ ಟೀ ಮಾಡಬೇಕು. ಅಕ್ಕ ತುಂಬ ರಿಕ್ವೆಸ್ಟ್ ಮಾಡ್ತೀಯಲ್ಲೇ ಟೀ ಬೇಕು ಅಂತ, ಅದಕ್ಕೆ ಇವತ್ತು ನಾನು ಮಾಡ್ಕೊಳ್ಳೋಣ ಟೀ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಟೀ ಹೇಗೆ ಬರುತ್ತೆ ಅಂತ. ನಾನು ಇದೇನು ಇದು ಸೆಕೆಂಡ್ ಟೈಮ್ ಅನಿಸುತ್ತೆ, ಫಸ್ಟ್ ಟೈಮ್ ಮಾಡಿದಾಗ ಅಷ್ಟೇನು ಚೆನ್ನಾಗಿ ಬಂದಿರಲಿಲ್ಲ. ನೋಡೋಣ, ಈ ಸತಿ ನಾನೇ ಮಾಡ್ತಿದ್ದೀನಿ, ಚೆನ್ನಾಗಿ ಬರುತ್ತೋ ಇಲ್ಲೋ ನನ್ಗೆ ಗೊತ್ತಿಲ್ಲ. ಅವಳಿಗೆ ಇಷ್ಟ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಅವಳಿಗೊಂದು ವಸ್ತು ಇಷ್ಟ ಆಗೋದು ತುಂಬ ಕಡಿಮೆ. ಅವಳಿಗೆ ಇಷ್ಟ ಆದ್ರೇ ನನಗೂ ಪುಣ್ಯ, ಅದು ನಾನು ಚೆನ್ನಾಗಿ ಮಾಡ್ತೀನೋ ಇಲ್ಲೋ ಗೊತ್ತಿಲ್ಲ. ಅವಳಿಗೆ ಇಷ್ಟ ಆದರೆ ಓಕೆ, ಇಷ್ಟ ಆಗಿಲ್ಲ ಅಂದರೆ ನಾನು ಏನು ಮಾಡೋಕ್ಕಾಗತ್ತೆ? ನನ್ನ ಕೈಯಿಂದ ನಾನು ಟ್ರೈ ಮಾಡ್ತೀನಿ, ಚೆನ್ನಾಗಿ ಬರಲಿ ಅಂತ ಅನ್ಕೊತೀನಿ. ನೋಡೋಣ. ಈ ಕಿಚನಿಗೆ ಬಂದಿದ್ದೀನಿ. ಫಸ್ಟ್ ಏನು ಇಡಬೇಕಂತಲೇ ನನಗೆ ಗೊತ್ತಿಲ್ಲ. ನಾನು ಈಗ ಅಮ್ಮನ ಕೇಳ್ತಾ ಇದ್ದೀನಿ, ಫಸ್ಟು ಪಾತ್ರೆ ಇಡಬೇಕಂತೆ, ಏನು ಅನ್ಕೋಬೇಡಿ. ಈಗ ಪಾತ್ರೆ ಇಡಬೇಕಂತೆ. ಪಾತ್ರೆಗೆ ಏನೇನು ಹಾಕಬೇಕು? ಹಾಂ, ಪಾತ್ರೆಗೆ ಫಸ್ಟು ನೀರು ಇಡಬೇಕು. ಅದು ನೀರು ಕಂಟೆಂಟು ನಾವು ಎಷ್ಟು ಜನ ಇರ್ತೀವೋ ಅಷ್ಟು ಕಂಟೆಂಟಿಗೆ ನೀರು ಇಡಬೇಕಂತೆ. ಬನ್ನಿ.
ಈಗ ನಾನು ಮತ್ತು ಅಕ್ಕ ಅಷ್ಟೇ ಅಲ್ವಾ ಟೀ ಕುಡಿತಿರೋದು. ಸೊ ಹಾಗಾಗಿ 1 ಕಪ್ಪಷ್ಟು ನೀರು ತಗೊಂಡಿದ್ದೀನಿ. ಈಗ ಈ ನೀರಿಗೆ 2 ಚಮಚದಷ್ಟು ಟೀ ಪುಡಿ ಹಾಕಿದ್ದೀನಿ. ಈಗ ನಾನು ಸಕ್ಕರೆ ಹಾಕ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಇದು ಚೆನ್ನಾಗಿ ಕುದ್ಮೇಲೆ ಹಾಲು ಹಾಕೋಣ.
ಆ್ಯಕ್ಚುಲಿ ನಮ್ಮ ಅಕ್ಕಂಗೆ ತುಂಬ ಹೊತ್ತು ಟೀ ಪುಡಿ ಕುದಿಬೇಕು. ಸೊ ಹಾಗಾಗಿ ನಾನಿಲ್ಲಿ ಒಂದು 3 ಮಿನಿಟ್ಸ್ ಕುದಿಸ್ಕೊತಿದ್ದೀನಿ.
ಈಗ ನಾನು ಇದಕ್ಕೆ ಹಾಲು ಹಾಕ್ಕೊತಾ ಇದ್ದೀನಿ. ಈಗ ಇದಕ್ಕೆ ನಾನು ಹಾಲು ಹಾಕ್ಕೊಂಡು ಒಂದು ಸ್ವಲ್ಪ ಕುದಿಸ್ಕೊತಾ ಇದ್ದೀನಿ. ಒನ್ ಮಿನಿಟ್ ಕುದಿಸ್ಕೊಂಡ್ರೆ ಸಾಕು. ನಾನೇ ಎಲ್ಲ ಅಳತೆ ಮೇಲೆ ಹಾಕ್ತಾ ಇದ್ದೀನಿ. ಅವಳಿಗೆ ಒಂದು ಸ್ವಲ್ಪ ಮಿಲ್ಕಿ ಮಿಲ್ಕಿ ಥರ ಇರಬೇಕು, ಅದಕ್ಕೋಸ್ಕರ ಮಿಲ್ಕಿ ಮಿಸ್ಟ್ ಥರ ಅವಳೊಂಥರ. ಈಗ ಇದನ್ನು ಆಫ್ ಮಾಡಿಕೊಂಡೆ. ಈಗ ಸೋಸೋಣ ಬನ್ನಿ. ಈಗ ಇದನ್ನು ಸೋಸ್ತಾ ಇದ್ದೀನಿ. ನಾನು ಸ್ವಲ್ಪನೇ ಕುಡಿಯೋದು, ಹಾಗಾಗಿ ನಾನು ಸ್ವಲ್ಪ ತಗೊಂಡಿದ್ದೀನಿ. ಈಗ ಬನ್ನಿ ಇದನ್ನು ಅಕ್ಕಂಗೆ ಕೊಡೋಣ.
ತಗೋ, ಕುಡ್ದು ಹೇಗಿದೆ ಅಂತ ಹೇಳು.
ಪರವಾಗಿಲ್ಲ, ಚೆನ್ನಾಗಿದೆ. ತುಂಬ ಸಕ್ಕರೆ ಆಗಿದೆ.
ಯಾಕಂದರೆ ಇದು ನಾನು ಸೆಕೆಂಡ್ ಟೈಮ್ ಮಾಡಿರೋದಲ್ವಾ, ಹಾಗಾಗಿ
ತುಂಬಾನೇ ಚೆನ್ನಾಗಿದೆ ಟೀ.
ಅದು ಮೊದಲನೇ ಸತಿ ಮಾಡಿದಾಗ ಫುಲ್ಲು ಟೀ ಪುಡಿ ಆಗಿ ಒಂಥರ ಕಹಿ ಕಹಿ ಇತ್ತು.
ಈಗ ಎರಡನೇ ಟೈಮ್ ಮಾಡಿರೋದು ಹೇಗಿರುತ್ತೋ ಅಂತ ಅಂದ್ಕೊಂಡಿದ್ದೆ. ತುಂಬ ಸಕ್ಕರೆ ಆಗಿಬಿಟ್ಟಿದೆ.
ಚೆನ್ನಾಗಿದೆ.
ತುಂಬ ಸಕ್ಕರೆ ಆದ್ರೂ ಯಾರಿಗೂ ತಿನ್ನೋಕ್ಕಾಗಲ್ಲ ಗೈಸ್. ನನಗೆ ಸ್ವೀಟ್ ಅಂದ್ರೆ ಆಗಲ್ಲ, ಖಾರ ಎಷ್ಟು ಕೊಟ್ಟರು ತಿಂತೀನಿ. ನಿನಗೆ?
ನನಗೂ ಅಷ್ಟೇ, ಅಂದರೆ ನಾನು ಎರಡೂ ಇಷ್ಟ.
ನಮ್ಮ ಅಮ್ಮಂಗೂ ಅಷ್ಟೇ, ಎರಡೂ ಸೇಮ್ ಇರಬೇಕು, ಒಂದು ಹೆಚ್ಚಾಗಂಗಿಲ್ಲ ಒಂದು ಕಡಿಮೆ ಆಗಂಗಿಲ್ಲ. ಮಾತ್ರ ನನಗೆ ಸ್ವೀಟ್ ಅಂದ್ರೇ ಆಗಲ್ಲ. ನಾನು ಹಬ್ಬದ ಊಟದಲ್ಲಿ ಹೋಳಿಗೆ ಮಾಡಿದ್ರೆ ತಿನ್ನೋದೇ ಇಲ್ಲ. I don't like holige only. ನನಗೆ ಬರೀ ಸ್ಪೈಸ್ ಇಷ್ಟ. ನೀವು ಎಷ್ಟೇ ಖಾರ ಕೊಟ್ಟರು ನಾನು ತಿನ್ನಬಲ್ಲೆ, ಆದರೆ ನೀವು ನನಗೆ ಸ್ವೀಟ್ ಕೊಟ್ಟರೆ ನಾನು ತಿನ್ನೋಕ್ಕೆ ಆಗಲ್ಲ. ಅಷ್ಟು ಸ್ವೀಟ್ ಅಂದ್ರೆ ಆಗಲ್ಲ ನನಗೆ.
ನನಗೆ ಬಿಸ್ಕೆಟ್.
ನಿನ್ನೆ ಹಾಗೆ ಹೋಮ್ವರ್ಕ್ ಮಾಡ್ತಾ ಮಾಡ್ತಾ ಹಾಗೆ ಮಲ್ಕೊಂಡ್ಬಿಟ್ಟೆ. ಸೊ ವಿಡಿಯೋ ಎಂಡ್ ಮಾಡೋಕ್ಕಾಗಲಿಲ್ಲ. ಸೊ ನಾನು ಈ ವಿಡಿಯೋ ಈಗಲೇ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಬಾಯ್.